S K News Kannada digital ಸುದ್ದಿವಾಹಿನಿಗೆ ಸ್ವಾಗತ.
ಪ್ರಜೆಗಳಿಂದ ಪ್ರಜೆಗಳಿಗಾಗಿ ಪ್ರಜೆಗಳಿಗೋಸ್ಕರ ಪ್ರಜಾಸೇವಕರಾಗಬೇಕಾದಂಥ ಜನಪ್ರತಿನಿಧಿಗಳು ಇವತ್ತು ಜನರ ತೆರಿಗೆ ಹಣದಲ್ಲಿ ಬೆಳಗಾವಿ ಅಧಿವೇಶನದಲ್ಲಿ ಏನು ಇವತ್ತು ಅಹಿತಕರ ಒಂದು ಅವಹೇಳನಕರ ಪದಗಳನ್ನು ಉಪಯೋಗಿಸುವ ಮುಖಾಂತರ ಇಡೀ ಸಂಸತ್ತು ಆ ಒಂದು ಅಧಿವೇಶನವನ್ನು ವ್ಯರ್ಥ ಮಾಡುವ ಜೊತೆಗೆ ಇವತ್ತು ರಾಜ್ಯಾದ್ಯಂತ ನೂರಾರು ಸಮಸ್ಯೆಗಳಿದೆ, ರೈತ, ದಲಿತ, ಕೂಲಿ ಕಾರ್ಮಿಕರ ಸಮಸ್ಯೆಗಳಿದೆ. ಅದನ್ನು ಕ ಅದನ್ನು ಸಂಕ್ಷಿಪ್ತವಾಗಿ ಆ ಒಂದು ಅಧಿವೇಶನದಲ್ಲಿ ಆ ಚರ್ಚೆ ಮಾಡಿ ಜನಸಾಮಾನ್ಯರ ಬಗ್ಗೆ ಶ್ರಮಿಸಬೇಕಾದಂಥ ಸಿ ಟಿ ರವಿ ಇವತ್ತು ಏನು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ವಿರುದ್ಧ ಅವಹೇಳನಕಾರಿ ಏನು ಉಪ ಪದ ಉಪಯೋಗಿಸಿದರೆ ಅದು ನಾವು ಖಂಡಿಸ್ತಾ ಇದ್ದೀವಿ. ಯಾಕೆ ಖಂಡಿಸ್ತಾ ಇದ್ದೀವಿ ಅಂದರೆ, ಇದು ನಾವು ಪ್ರಜಾಪ್ರಭುತ್ವದ ಒಂದು ದೇಶದಲ್ಲಿದ್ದೀವಿ. ನಿಮ್ಮದೇನೇ ವೈಯಕ್ತಿಕ ಇರಲಿ, ಯಾವ ಪಕ್ಷದ ಏನು ವೈಯಕ್ತಿಕ ಇದೆ ನಮಗದು ಬೇಕಾಗಿಲ್ಲ. ಆ ವೈಯಕ್ತಿಕ ವಿಚಾರಗಳಲ್ಲಿ ಆ ಸಂಸತ್ ಒಂದು ಅಧಿವೇಶನದಲ್ಲಿ ನೀವು ಆ ಒಮ್ಮ ಜವಾಬ್ದಾರಿಯುತ ಇರುವಂಥ ಶಾಸಕರಾದ ಲಕ್ಷ್ಮೀ ಹೆಬ್ಬಾಳ್ಕರ್ ಸಚಿವೆ ಆಗಿರುವಂಥ ಹೆಬ್ಬಾಳ್ಕರನ್ನು ನೀವು ಸೂಳೆ ಎಂಬ ಪದವನ್ನು ಉಪಯೋಗಿಸಿರೋದು ಯಾವ ನ್ಯಾಯ ಸಿ ಟಿ ರವಿಯವರೇ? ನೀವು ಅಕ್ಕ ತಂಗಿಯರು, ಅಣ್ಣ ತಮ್ಮಂದಿರು, ಅಕ್ಕ ತಂಗಿಯರು ತಾಯಿ ತಂದೆಯರ ಮಧ್ಯೆ ಇರಲ್ವ ನೀವು? ನೀವು ಹೆಣ್ಮಕ್ಳ ಮಧ್ಯೆ ಇರಲ್ವಾ? ಹಾಂ, ಈ ಕೂಡಲೇ ನೀವೇನಾದರೂ ಆ ಒಂದು ಅಧಿವೇಶನದಲ್ಲಿ ಮಾತು ಮಾತಾಡ್ಬಿಟ್ರಿ, ಅದು ಆ ಪರಿಸ್ಥಿತಿ ಯಾವ ರೀತಿಗೆ ಹೋಯ್ತು? ಇಡೀ ದೇಶಾದ್ಯಂತ ಇದು ಸಂಚಲನ ಮೂಡಿಸ್ತು, ಅಧಿವೇಶನ ವ್ಯರ್ಥ ಆಯಿತು, ಏನು ಚರ್ಚೆನೇ ಆಗಿಲ್ಲ. ಅಲ್ಲಿಗೆ ಜನರ ತೆರಿಗೆ ಹಣ ಅಂದರೆ ನಿಮ್ಮ ಹಿಂಬಾಲಕರ ಇಲ್ಲಾಂದರೆ ಕುರಿಗಳ ನಾವು ನಿಮ್ಮನ್ನು ಮತ ಹಾಕಿ ಕಳಿಸಿ ನೀವು ಚ ಆರೋಗ್ಯಕರವಾದ ಚರ್ಚೆ ಮಾಡ್ದಿರಾ ಇದು ಅಹಿತಕರ ಘಟನೆ ನಡೆಯುವಂತಹ ಅವಹೇಳನಕಾರಿ ಮಾಡೋದು ಬಿಟ್ಟು ಅಯ್ಯೋ ಅದೇನೋ ಪೊಲೀಸರನ್ನ ದುರ್ಬಳಕೆ ಮಾಡ್ಕೊಂಬಿಟ್ರು, ಆ ಸರ್ಕಾರ ಹಿಂಗೆ, ಈ ಸರ್ಕಾರ ಹಿಂಗೆ, ಅವ್ರು ಹಿಂಗೆ, ಇವ್ರು ಹಿಂಗೆ ಅಂತೇಳಿ ಮಾಡ್ಕೊತಾರಲ್ಲ ಸ್ವಾಮಿ. ಇವತ್ತು ರೈತರ ಸಮಸ್ಯೆ ನೂರೊಂದಿದೆ, ದಲಿತ ಪರ ರೈತರ ನೂರೊಂದಿದೆ, ಕೂಲಿ ಕಾರ್ಮಿಕರ ಸಮಸ್ಯೆ ಇದೆ. ಆ ಸಮಸ್ಯೆಗಳನ್ನು ಗಂಭೀರವಾಗಿ ಏನು ಚರ್ಚೆ ಮಾಡಿ ಅದಕ್ಕೆ ಶಾಶ್ವತ ಪರಿಹಾರ ಕೊಡಬೇಕು. ಅದನ್ನು ಬಿಟ್ಟು ನೀವು ಆ ಅಮ್ಮ ಹಂಗೆ ಈ ಅಮ್ಮ ಹಿಂಗೆ ಅಂತೇಳಿ ಇಡೀ ಅಧಿವೇಶನವನ್ನು ವ್ಯರ್ಥ ಮಾಡಿ ರಾಜ್ಯದಲ್ಲಿ ಸಂಚಲನ ಮೂಡಿಸಿ ನಾಚಿಕೆ ಇಲ್ಲದ ಅಂತಂದು ನೀವು ಇದು ಮಾಡ್ಕೊತಲ್ಲ. ಈ ಕೂಡಲೇ ಏನು ಸಿ ಟಿ ರವಿಯವರು ಅವರನ್ನು ಬಹಿರಂಗವಾಗಿ ಇವತ್ತು ಕ್ಷಮಾಪಣೆ ಕೇಳಬೇಕು. ಅಧಿವೇಶನದ ಒಂದು ಸಮಯವನ್ನು ವ್ಯರ್ಥ ಮಾಡುವ ಇವರ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಬೇಕು. ಇಲ್ಲವಾದರೆ ರೈತ ಸಂಘದಿಂದ ನಿಮ್ಮ ಎಲ್ಲ ಕಾರ್ಯಕ್ರಮಗಳನ್ನು ನಾವು ಸಹ ಮುತ್ತಿಗೆ ಹಾಕುವ ಮುಖಾಂತರ ನಿಮ್ಮ ಮಸ್ ಮಕ್ಕಕ್ಕೆ ಮಸಿನ ಬಡಿತೀವೋ ಇಲ್ಲ ಸಗಣಿನ ಬಡಿತೀವೋ ಖಂಡಿತವಾಗ್ಲೂ ಹೇಳ್ತೀನಿ ಕೇಳಿ, ನಾವು ಕೋಡಿ ನೋಡಿ ನೋಡಿ ಸಾಕಾಗ್ಬಿಟ್ಟಿದೆ. ಯಾಕಂದರೆ ವ್ಯವಸ್ಥೆಯನ್ನು ಸರಿಪಡಿಸಬೇಕಾದ್ರೆ ನೀವೇ ವ್ಯವಸ್ಥೆಯನ್ನು ಸಂಪೂರ್ಣವಾಗಿ ಹದಗೆಡಿಸೋದು ಯಾವ ನ್ಯಾಯ ಸ್ವಾಮಿ? ಹಾಂ, ಪ್ರಜಾಪ್ರಭುತ್ವದಲ್ಲಿಲ್ವ ನೀವು? ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನದಲ್ಲಿದ್ದೀರಾ? ಹಾಂ, ಆ ಪ್ರಜಾಪ್ರಭುತ್ವದಲ್ಲಿಲ್ಲ. ಆ ಪ್ರಜಾಪ್ರಭುತ್ವದ ಪ್ರಜೆಗಳ ಕಗ್ಗೋಲೆ ಮಾಡುವಂಥ ಅವಹೇಳನಕಾರಿ ಮಾಡ್ತಾ ಇದ್ದಿರಲ್ಲ, ನಿಮ್ಗೆ ನಾಚ ಮರ್ಯಾದೆ ಇರಬೇಕು. ಈ ಕೂಡಲೇ ಅವರ ವಿರುದ್ಧ ಕ್ರಮನೂ ಕೈಗೊಳ್ಳಬೇಕು. ಈ ಒಂದು ಸಮಸ್ಯೆಗೆ ಅಂತ್ಯ ಹೇಳುವ ಮುಖಾಂತರ ರಾಜ್ಯದ ಜ್ವಲಂತ ಸಮಸ್ಯೆಗಳಿಗೆ ಮೂರು ಪಕ್ಷಗಳವರು ಧ್ವನಿ ಎತ್ತಬೇಕಂತೇಳಿ ಮನವಿಯನ್ನು ಮಾಡ್ತಾಯಿದ್ದೀವಿ.